ಬೆಂಗಳೂರು ಉತ್ತರ ತಾಲೂಕು ಹೆಸರುಘಟ್ಟ ಹೋಬಳಿಯ ತೋಟಗೆರೆಯಲ್ಲಿರ್ತಕ್ಕಂಥ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾವೀಗ ಬಂದಿದ್ದೀವಿ. ಸೊ ಈ ಒಂದು ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ದನಗಳ ಜಾತ್ರೆ ನಡೀತದೆ. ಸದ್ಯಕ್ಕೆ ದೇವರ ದರ್ಶನವನ್ನು ಮಾಡೋಣ, ನಂತರ ನಾನು ದನಗಳ ಜಾತ್ರೆ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಸೊ ನೀವೀಗ ನೋಡ್ತಾ ಇರ್ಬೋದು, ಶ್ರೀ ಬಸವೇಶ್ವರ ಸ್ವಾಮಿಯವರ ಒಂದು ದರ್ಶನವನ್ನು ಮಾಡಿ ನಾವು ದನಗಳ ಜಾತ್ರೆಯನ್ನು ನೋಡಲಿಕ್ಕೆ ಹೋಗೋಣ. ಸದ್ಯಕ್ಕೆ ತೋಟಗೆರೆ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಬಸವೇಶ್ವರ ಸ್ವಾಮಿಯವರ ದರ್ಶನನ ನೀವು ಮಾಡಬಹುದು.
ಮಹಾದೇವಂ ಸರ್ವಾಂತರಸಂದ್ರಾಪಃ
ಇಲ್ಲಿ ನೋಡ್ತಾ ಇರ್ಬೋದು, ತೋಟಗೆರೆ ಗ್ರಾಮದಲ್ಲಿ ಒಂದು ದನಗಳ ಜಾತ್ರೆ ನಡೀತದೆ. ಸದ್ಯಕ್ಕೆ ಹಲವಾರು ರೈತರನ್ನ ನಾನು ಇಲ್ಲಿ ಮಾತಾಡ್ತೀನಿ.
ಮೋರಿ ಮುಂದೆ ನಿಂತ್ಕೊಂಡು ಅವ್ರು ಮಾತಾಡಿಸ್ತಾರೆ, ಮಾತಾಡ್ರಿ, ಹಿಂಗ್ ಜಾತ್ರೆಗೆ ಬಂದಿದ್ದೀವಿ ಮಾರಕ್ಕೆ ಅಂತ.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಸಿದ್ದಪ್ಪ, ಮೈನಹಳ್ಳಿ, ನೆಲಮಂಗಲ ಪಕ್ಕ.
ಸಿದ್ದಪ್ಪ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ? ಮೈನಹಳ್ಳಿ ಎಲ್ಲಿ ಬರುತ್ತೆ ಸರ್? ನೆಲಮಂಗಲ ತಾಲೂಕಾ. ಸೊ ಈ ಒಂದು ತೋಟಗೆರೆ ಗ್ರಾಮದಲ್ಲಿ ನಡೀತಿರ್ತಕ್ಕಂಥ ಜಾತ್ರೆ ಎಷ್ಟು ವರ್ಷದಿಂದ ನೀವು ಬರ್ತಾ ಇದ್ದೀರಾ?
ಜಿಲ್ಲೆ. ಸುಮಾರು ಸುಮಾರು ನಾಲ್ಕು ವರ್ಷದಿಂದ ನಡೀತಾ ಇದೆ, ಬರ್ತಾಯಿದ್ದೀವಿ
ನೀವು ನಾಲ್ಕು ವರ್ಷದಿಂದ ಬರ್ತಾ ಇದ್ದೀರಾ? ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ ಇಲ್ಲಿಗೆ?
ಇಲ್ಲಿ. ನಾ ನಾಲ್ಕು ಸಾ ನಾಲ್ಕು ವರ್ಷದಿಂದ ಬರ್ತಾಯಿದ್ದೀವಿ ಇಲ್ಲಿ.
ಅಲ್ಲ, ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ ಈ ಜ ಒಂದೇ ಜೊತೆನಾ?
ಇದು ಒಂದೊಂದು ಜೊತೆ
ಏನಲ್ಲಾಗಿದೆ ಇದಕ್ಕೆ?
ಎಲ್ಲಾಗಿಲ್ಲ, ಇಲ್ಲ ಅಲ್ಲಲ್ಲ.
ಅಲ್ಲಾಗಿಲ್ಲ, ಹಾಲಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಎರಡು ಎರಡು ಲಕ್ಷದ ಅರವತ್ತು ಸಾವಿರ.
ಎರಡು ಲಕ್ಷದ ಅರವತ್ತು ಸಾವಿರ. ಏನೇನು ಮೇವು ಹಾಕ್ತಾ ಇದ್ದೀರಾ?
ಇನ್ನೇನು ಸರ, ರಾಗಿ ಹುಲ್ಲು, ನೆಲ್ಲುಲ್ಲು, ಚಕ್ಕೆ ಬೂಸ,
ಹಾಂ, ಹ್ಞೂ ಹ್ಞೂ
ಅಷ್ಟೇ ಸರ್.
ಅಷ್ಟೇ. ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಹಾಂ
ಸುಳಿ ಸುಳಿ
ಸುಳಿ ಏನಿಲ್ವಾ?
ಹಾಂ ಏನಿಲ್ಲ ಏನಿಲ್ಲ
ಏನಿಲ್ಲ, ಕರೆಕ್ಟಾಗಿದೆ. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಸರ್. ನಮಗೆ ನೋಡೋಣ, ಇವಾಗ ನಮಗೆ ಎರಡು ಲಕ್ಷದ ಅರವತ್ತು ಸಾವಿರ ಬಿದ್ದದೆ.
ಹಾಂ
ಮುಂದೆ ಅದ್ರ ಮೇಲೆ ಏನೋ ಬಂದರೆ ನಮ್ಮ ಖರ್ಚೇನು, ನಮ್ಮ ಇದೇನು, ಹಾಂ ಬೇಡವ್ರಾ
ಹಾಂ ಓಕೆ. ಹಾಂ, ಗೊತ್ತಾಯಿತು. ಅಲ್ಲ, ಲಾಭದಲ್ಲೇ ಮಾರಬೇಕು, ಲಾಸ್ ಮಾಡ್ಕೊಂಡು ಮಾರಿ ಅಂತ ಹೇಳ್ತಾ ಇಲ್ಲ. ನೀವು ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಅಂತ ಕೇಳ್ತಾ ಇದ್ದೀನಿ.
ಫೈನಲ್ಲು. ಅದ್ರ ಮೇಲೆ ಮೇಲೆ ಒಂದು ಮೇಲೆ ಒಂದು ಒಂದು ಐ ಒಂದು ಐದು ಸಾವಿರ, ಒಂದು ಹತ್ತು ಸಾವಿರ ಆದರೆ ಬಿಡ್ತೀವಿ.
ಒಂದು ಐದು ಸಾವಿರ. ಹಾಂ ಹಾಂ ಸೊ ಆದರೆ ಬಿಡ್ತೀರಾ?
ಹಾಂ ಬಿಡ್ತೀವಿ.
ಓಕೆ. ಹಾಲೆಲ್ಲ ಹಾಕ್ತಾಯಿದ್ದೀರಾ ಇದಕ್ಕೆ?
ಹಾಂ ಆಗ್ತಾಯಿದ್ದೀವಿ.
ಹಾಂ ಹಾಂ
ಬೆಳಗ್ಗೆ ಹೊತ್ತು ಇದಕ್ಕೊಂದು ಅರ್ಧ ಲೀಟ್ರು, ಹತ್ತು ಇದಕ್ಕೊಂದು ಅರ್ಧ ಲೀಟ್ರು.
ಹಾಂ ಸ್ವಲ್ಪ ರಾಂಗ್ ಇದು.
ಏ ಇಲ್ಲ ಇಲ್ಲ, ಇವು ಇದು ಮಾಡ್ತಾಯಿದ್ದೀರಲ್ಲ ಅದಕ್ಕೆ.
ಹಾಂ, ಸರಿ ಸರಿ. ಏನು ಮೇವು ಎಲ್ಲ ಇನ್ನೇ ಏನೇನು ಹಾಕ್ತೀರಾ ಅದು ಬಿಟ್ಟರೆ? ಹಾಲು ಬಿಟ್ಟರೆ ಮೊಟ್ಟೆ ಗಿಟ್ಟೆ ಏನಾರು ಹಾಕ್ತೀರಾ?
ಇನ್ನೇ ಇನ್ನೇನು ಅದೇ. ಹಾಂ ಮೊಟ್ಟೆ ಹಾಲಿನ ಜೊತೆ ಹಾಕ್ತೀವಿ.
ಮೊಟ್ಟೆ ಹಾಲಿನ ಜೊತೆ ಹಾಕ್ತೀರಾ? ತಮ್ಮ ಫೋನ್ ನಂಬರ್ ಹೇಳ್ತೀರಾ? Phone number
phone ನಂಬರಾ?
Six three six two eight one eight two eight four three six.
Thank you. ನೀವಿಲ್ಲಿ ನೋಡ್ತಾ ಇರ್ಬೋದು ಹಲವಾರು ರಾಸುಗಳನ್ನ ಈ ಒಂದು ಜಾತ್ರೆಯಲ್ಲಿ ಕಟ್ಟಿದ್ದಾರೆ. ಸೊ ಹಾಗೆ ರೈತರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಹಾಲು ಅಲ್ಲಿನ ಕರುಗಳು. ಇದು ಒಂಟಿ ಅನಿಸುತ್ತೆ.
ನಮಸ್ಕಾರ, ಸುರೇಶ್ ಕುಮಾರ್, ತೋಟಗೆರೆ.
ತಮ್ಮ ಹೆಸರು? ಸುರೇಶ್ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ? ತೋಟಗೆರೆ, ಇದೇ ಊರು.
ಹಾಂ,
ಏನು ಅನ್ಸುತ್ತೆ ಸರ್ ನಿಮ್ಮ ಊರಲ್ಲಿ ಜಾತ್ರೆ ನಡೀತದೆ?
ಚೆನ್ನಾಗಿದೆ
ಚೆನ್ನಾಗಿದೆಯಾ? ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಪ್ರೈಸ್ ಕೊಡ್ತಾ ಇದ್ದಾರಾ? ಏನು ಪ್ರೈಸ್ ಕೊಡ್ತಾರಾ?
ಬೆಳ್ಳಿ.
ಬೆಳ್ಳಿ. ಈಗ ಇದು ನಿಮ್ಮದೇನಾ ಬೀಜದವ್ರಿ?
ಹಾಂ, ಬೀಜದವ್ರಿ.
ಏನು ರೇಟ್ ಹೇಳ್ತಿದ್ದೀರಾ?
ಐವತ್ತೆಂಟು,
ಐವತ್ತೆಂಟು. ಎಷ್ಟು ತಿಂಗಳಾಗಿದೆ?
ಹತ್ತು ತಿಂಗಳು.
ಹತ್ತು ತಿಂಗಳು. ಏನೇನು ಮೇವು ಹಾಕ್ತಾಯಿದ್ದೀರಾ?
ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು.
ಹಾಂ, ಜೋಳದ ನುಚ್ಚು. ಹಾಲೇನಾದರೂ ಹಾಕ್ತಾಯಿದ್ದೀರಾ? ಹಾಲು
ಹಾಲು ಹಾಕ್ತಿದ್ದ ನಿಲ್ಸಿದ್ದೀನಿ.
ಹಾಲು ನಿಲ್ಸಿದ್ದೀರಾ? ಇದು ಬೀಜದವ್ರಿಗೆ ಅಂತಲೇ ಇದು ಮಾಡ್ತಾ ಇರೋದು ನೀವು?
ಇಲ್ಲ, ನಾವು ಸಾಕಿದ್ದೀವಿ, ಮನೆಗುಟ್ಟಿದ್ದು.
ಹಾಂ,
ಕೊಂಡ್ಕೊಂಡವ್ರು ಅವ್ರು ಬೀಜಕನ ಮಾಡ್ತೀವಿ, ಏನೋ ಮಾಡಲಿ ಮಾರಾಟ.
ಏನಾದ್ರು ಮಾಡ್ಕೋಬೋದು. ಈಗ ಫೈನಲ್ ಅಂದರೆ ಎಷ್ಟು ಬಿಡ್ಬೋದು ಸರ್ ನೀವು?
ಐವತ್ತರ ಹಿಂದೆ ಮುಂದೆ ಬಿಡ್ತೀವಿ.
ಐವತ್ತರಿಂದ ಮುಂದೆ ಬಿಡ್ತೀರಾ? ಓಕೆ. ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಹೇಳ್ತೀವಿ.
ಹೇಳಿ.
Double nine six four six one two seven five three.
ಹಾಂ ಹಾಂ okay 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 thank you. ಇನ್ನು ರಾಸುಗಳು ಕುಡಿಯಲು ನೀರಿನ ವ್ಯವಸ್ಥೆನೂ ಸಹ ಇಲ್ಲಿ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಪಕ್ಕ ತೊಂಬೆ ಇದೆ.
ಇವರು ಸಂಬಂಧ ನಾಗಣ್ಣವರು.
ಸೊ ಅದರ ಜೊತೆಗೆ ಹಲವಾರು ರಾಸುಗಳಿದೆ. ಸೊ ಅದಕ್ಕೆ ನಾನು ಎಲ್ಲರೂ ಮಾತಾಡಿಸ್ತೀನಿ.
ನಮಸ್ಕಾರ ಸರ್.
ತಮ್ಮ ಹೆಸರು?
ರಾಮನ್ ಏಯ್ ರಾಮಾಂಜನಪ್ಪ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ನಾವು ಹೆಸರುಘಟ್ಟದಿಂದ, ಮಲ್ಲ ಮಾವಳಿಪುರದಿಂದ.
ಹೆಸರುಘಟ್ಟ, ಮಾವಳ್ಳಿ.
ಹಾಂ
ಸೊ ತೋಟಗೆರೆ ಇದರಲ್ಲಿ ಜಾತ್ರೆ ನಡೀತಾ ಇದೆ ಅಲ್ವಾ?
ಹಾಂ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾನು ಇವು ಈ ವರ್ಷ ಬಂದರೆ ನಾಲ್ಕು ವರ್ಷ ಆಯಿತು.
ಈ ವರ್ಷ ಬಂದರೆ ನಾಲ್ಕು ವರ್ಷನಾ?
ಹಾಂ
ಎಷ್ಟು ಜೊತೆ ಏರ್ಗಳನ್ನ ನೀವು ಕರ್ಕೊಂಡು ಬಂದಿದ್ದೀರಾ?
ಹಾಂ.
ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಒಂದು ಇನ್ನೂರು ಮುನ್ನೂರು ಜೊತೆ ಅವೆ.
ನಿಮ್ಮದೆಷ್ಟು?
ನಮ್ಮದು ಒಂದೇ ಜೊತೆ.
ಒಂದೇ ಜೊತೆ. ಏನೆಲ್ಲಾಗಿದೆ ಇದಕ್ಕೆ?
ಇದು ಆರಲ್ಲು, ಅದು ನಾ ನಾಲ್ಕಲ್ಲು.
ಇದು ನಾಲ್ಕಲ್ಲ, ಇದು ಇದು ಆರಲ್ಲ.
ಹಾಂ, ಇದು ಆರಲ್ಲು. ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ?
ಒಂದೂವರೆ ಹೇಳ್ತಾ ಇದ್ದೀರಿ.
ಒಂದೂವರೆ ಹೇಳ್ತಾ ಇದ್ದೀರಾ?
ಹಾಂ
ಫೈನಲ್ ಅಂದರೆ?
ಹಾಂ.
ಫೈನಲ್ ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ?
ಮುಗ್ದೋಗ್ಯಾವೆ.
ಓ, ವ್ಯಾಪಾರ ಆಗೋಯ್ತಾ?
ಒಂದು ಮೂವತ್ತಾಗವೆ.
ಒಂದು ಮೂವತ್ತು ಕೊಟ್ಬಿಟ್ರಾ? ಸೊ ಇದೆಲ್ಲ ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಓ, ಕೆಲಸ ಗಿಲ್ಸ ಎಲ್ಲ ಹೊಡೆದವೆ.
ಕೆಲಸ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಕೆಲಸ ಗಿಲ್ಸ ಎಲ್ಲ ಅವೆ, ಎಲ್ಲ ಹೊಡೆದಿದ್ದೀರಿ.
ಹಾಂ. ಈಗ ಇದು ಕೊಟ್ಬಿಟ್ರಲ್ಲ, ಈಗ ನೀವು ಬೇರೆ ಇದೆ ಏನಾದರೂ ತೊಗೊಳ್ಳೋ ಪ್ಲ್ಯಾನ್ ಇದೆಯಾ?
ಹಾಂ, ತಗ ಹೋಗ್ಯಾವ್ರೆ ತಗೊಂಬರಕ.
ತೊಗೊಂಡು ಬರೋಕೆ ಹೋಗಿದ್ರಾ? ಎಲ್ಲಿಗೆ?
ಇಲ್ಲಿ ಕೆಂಪಮ್ಮ ದೇವಸ್ಥಾನ.
ಕೆಂಪಮ್ಮನ ದೇವಸ್ಥಾನ. ಅಲ್ಲೂ ಜಾತ್ರೆ ನಡೀತಿದೆಯಾ?
ಇಲ್ಲ, ಅದು ಪಕ್ಕದೂರಾಗ ಹೋಗ್ಯಾವ್ರೆ.
ಊರಲ್ಲಿದೆಯಾ?
ಹಾಂ.
ಓಕೆ. ಅಂದರೆ ಈಗ ಇದು ಬಿಟ್ಟರೆ ನಿಮ್ಮ ಮನೆಯಲ್ಲಿ ಕೊಡುವಂಥದ್ದು ಏನಾದರೂ ಇದೆಯಾ ಎತ್ತುಗಳು?
ಇಲ್ಲ ಇಲ್ಲ, ಇವು ಒಂದೇ ಜೊತೆ.
ಇಲ್ಲ, ಇದೊಂದೇನಾ? ಓಕೆ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರು ಹೇಳ್ತೀವಿ.
ಹೇಳಿ.
ಹಾಂ, ಇಂದ ಮನೆ ಹೇಳಿದ್ದು ರವಿ ರವಿ ಇಂತಾಗಿಲ್ಲನಾ?
ಇಲ್ಲ.
ಹೇಳಪ್ಪ.
Seven six one one two four eight three four six.
ಹ್ಞೂ Thank you.
ನಮಸ್ತೆ ಸರ್, ರವಿಕುಮಾರ್ ಅಂತ, ಇಲ್ಲೇ ರಾಮದೇನಹಳ್ಳಿ ಸರ್.
ತಮ್ಮ ಹೆಸರು? ರವಿ ಅವರು ಎಲ್ಲಿಂದ ಬರ್ತಾಯಿದ್ರಾ? ಏನು ಅನ್ಸ್ತದೆ ಸರ್ ಜಾತ್ರೆ ನಿಮಗೆ?
ತುಂಬ ಚೆನ್ನಾಗಿ ನಡೀತಾ ಇದೆ ಸರ್, ಮಾಡಿದ್ದಾರೆ ಸರ್.
ಎಲ್ಲ ವ್ಯವಸ್ಥೆ ಮಾಡಿದಾರಾ? ನೀರು, ನೆರಳು, ಬಹುಮಾನ
ಹೌದೌದು ಇದೆ. ಬಹುಮಾನ ಇನ್ನೂ ಏನು ಹೇಳಿಲ್ಲ.
ಏನು ಅಲ್ಲ, ನೀವು ಬಹುಮಾನ ಅನೌನ್ಸ್ ಮಾಡಿದಾರ ಅಂತ ಕೇಳ್ತಾ ಇರೋದು.
ಹಾಂ, ಮಾಡಿದ್ದಾರೆ.
ಮಾಡಿದಾರಾ?
ಹಾಂ,
ನಿಮ್ಗೆ ಏನು ಅನಿಸ್ತದೆ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಇನ್ನೇನು ಚೆನ್ನಾಗಿ ಸೂಪರ್, ತುಂಬ ಚೆನ್ನಾಗಿ ನಡೀತಾ ಇದೆ.
ರೈತರೆಲ್ಲ ಬರ್ತಾ ಇದ್ದಾರಾ?
ಬರ್ತಾ ಇದ್ದಾರೆ, ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ.
ನೋಡ್ಕೊಂಡು ಹೋಗ್ತಾ ಇದಾರೆ, ಕೇಳ್ತಾ ಇದಾರೆ ಎಲ್ಲ? ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇನ್ನೂ ಅಲ್ಲಿಲ್ಲ ಸರ್, ಹಾಲಲ್ಲ.
ಹಾಲಲ್ಲ. ಎಷ್ಟು ತಿಂಗಳು ಕರು ಇದು?
ಅಮ್ಮ ಒಂದು ವರ್ಷದ ಒಳಗೇನೆ ಒಳಗಡೆ ಆಗುತ್ತೆ.
ಒಂದು ಒಂದು ವರ್ಷದ ಒಳಗಡೆನೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಏನೇನು ಮೇವು ಹಾಕ್ತಾ ಇದ್ರ?
ಇದಕ್ಕೆ ರಾಗಿ ಹುಲ್ಲು, ರವೆ ಬೂಸ, ಚಕ್ಕೆ ಬೂಸ, ಹಾಲು ಹಾಕ್ತಾಯಿದ್ದೀವಿ.
ಹಾಂ, ಓಕೆ ಓಕೆ, ಇಷ್ಟ ಆಗ್ತಾ ಇದ್ರ. ಮೊಟ್ಟೆ ಏನು ಹಾಕಲ್ಲ?
ಮೊಟ್ಟೆ ಏನು ಹಾಕ್ತಿಲ್ಲ.
ಓಕೆ, ಈಗ ಏನಾದರೂ ಬಂದು ಕೇಳಿದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು ಫೈನಲ್ ಇದು?
ಒಂದು ಒಂದು ನಲವತ್ತೈದು, ನಲವತ್ತು ನಲವತ್ತೈದು ಆದರೆ ಬಿಡ್ತೀನಿ.
ಒಂದು ನಲವತ್ತು, ಒಂದು ನಲವತ್ತೈದು. ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಇದೆ ಸರ್, ಕರೆಕ್ಟ್ ಐತೆ.
ಓಕೆ ಫೈನ್ ಸರ್, ತಮ್ಮ ನಂಬರ್ ಹೇಳ್ತೀರಾ?
Nine seven nine seven four zero four zero two one five eight.
Thank you.
Okay.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸಿದ್ದರಾಜು, ಈ ಮದುವೆ ಹತ್ರ ರಾಮದೇವನಹಳ್ಳಿಯಿಂದ.
ಎಲ್ಲಿಂದ ಬರ್ತಾ ಇದ್ದೀರಾ? ಏನು ಅನಿಸ್ತದೆ ಸರ್ ಜಾತ್ರೆ, ತೋಟಗೆರೆ ಜಾತ್ರೆ?
ತೋಟಗೆರೆ ಇದ್ರೆ ನಮಗೆ ಅಲ್ಲೇ ಐದು ವರ್ಷದಿಂದ ಸೇರ್ತಾ ಇದ್ದೀವಿ ನಾವು.
ಹಾಂ
ಎಂಟು ವರ್ಷದಿಂದ ನಾವು ಇದೇ ಜಾತ್ರೆಯಲ್ಲಿ ಕಟ್ಟೋದೇ ಬಂದು ಕಟ್ತೀವಿ.
ಹಾಂ, ಇದು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಕರ್ಕೊಂಡು ಹೋಗಲ್ಲ?
ಬೇರೆ ಕಡೆ ಹೋಗ್ತೀವಿ ಸರ್, ತರಕ್ಕೂ ಹೋಗ್ತೀವಿ, ಮಾರಕ್ಕೂ ಹೋಗ್ತೀವಿ,
ನೋಡಕ್ ಹೋಗ್ತೀರಾ? ತರಕ್ಕೂ ಅಲ್ಲ, ನೀವು ಜಾತ್ರೆಗೆ ಇದು ಎತ್ತುಗಳು ಕಟ್ತೀರಾ ಅಂತ.
ನಾವು ಎತ್ಕೊಂಡು ಕಟ್ತೀವಿ ಸರ್.
Okay fine. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಇನ್ನು ಅಲ್ಲಿಲ್ಲ, ಹಾಲಲ್ಲು
ಹಾಲೆಲ್ಲ. ಎಷ್ಟು ವರ್ಷ ಆಗಿದೆ ಇದಕ್ಕೆ?
ಸರ್. ಇದು ಒಂದೂವರೆ ವರ್ಷದ ಕರ.
ಒಂದೂವರೆ ವರ್ಷದ ಕರ.
ಹಾಂ
ಇದು ಗೇಮ್ ಎತ್ತುಗಳ ಏನು?
ಸರ್, ಇದು ನಾವು ಗೇಮಿಗೆ ತಗೊಂಡಿರೋದು, ಸಾಕ್ತೀವಿ ಚೆನ್ನಾಗಿ, ಗೇಮಿಗೆ ಮಾಡ್ಕೊಂತೀವಿ
ಹಾಂ ಹಾಂ, ಏನೇನು ಮೇವು ಹಾಕ್ತಿದ್ದೀರಾ?
ಸರ್. ನಾವು ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು ಇವೆಲ್ಲ ಕೊಡ್ತೀವಿ.
ಹಾಂ, ಹಾಲು ಮೊಟ್ಟೆ ಏನಾದ್ರು ಕೊಡ್ತೀರಾ?
ಹಾಲು ಮೊಟ್ಟೆ ದೊಡ್ಡವು ಕೊಡ್ತೀವಿ, ಈ ಥರ ಕರುಗಳು ಚಿಕ್ಕವು ಕೊಡ್ತೀವಿ
ಹಾಂ, ಓಕೆ ಫೈನ್. ಏನು ರೇಟ್ ಹೇಳ್ತಾ ಇದ್ದೀರಾ
ಸರ್. ಇವು ಒಂದು ಮೂವತ್ತೈದು ಫೈನಲ್ಲು, ಒಂದು ಇಪ್ಪತ್ತಾದ್ರೂ ಕೊಡ್ತೀವಿ ಸರ್.
ಫೈನಲ್ಲು? ಒಂದು ಇಪ್ಪತ್ತಾದರೆ ಕೊಡ್ತೀರಾ?
ಹಾಂ ಹಾಂ ಸರಿಯಾಗಿದೆ ಸರ್, ಏನಿಲ್ಲ ಸರ್.
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ? ಏನೇನು ಪ್ರಾಬ್ಲಮ್ ಇಲ್ವಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹೇಳ್ತೀವಿ ಸರ್. ಎಂಟು ಏಳು ಆರು ಎರಡು ಸೊನ್ನೆ ಒಂದು ಒಂದು ಎಂಟು ಆರು ಒಂಬತ್ತು.
Thank you sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ ಹೇಳಿ ಸರ್. ಮಹೇಶ್ ಅಂತ, ಹೆಸರುಘಟ್ಟ.
ಮಹೇಶ್ ಅವರೇ, ಹೆಸರುಘಟ್ಟ. ನೀವು ಹೇಳ್ಬಿಟ್ರಿ ನಾನು ಕೇಳೋದಕ್ಕಿಂತ ಮುಂಚೆ.
ಹೇಳಿ
ಅಷ್ಟೊಂದು ಸ್ಪೀಡಾಗಿದ್ದೀರಾ. ಎಷ್ಟೊತ್ತೆ ಎತ್ತುಗಳನ್ನ ಕರ್ಕೊಂಡು ಬಂದ?
ಸರ್. ನಾವು ಹೆಸರುಘಟ್ಟದಿಂದ ಮಕರ ಸಂಕ್ರಾಂತಿ ಗೋತ್ಸವ ಸಮಿತಿ ಅಂತ ಮಾಡ್ತೀವಿ.
ಹಾಂ
ಅವರ ಆಶೆಯಿಂದ ಇದೊಂದು ಒಂದು ಬಸವಣ್ಣ ಜಾತ್ರೆ ಎಂಟು ವರ್ಷಗಳಿಂದ ನಡೀತಿದೆ.
ಹಾಂ ಹಾಂ
ಅದಕ್ಕಾಗಿ ನಾವು ಪ್ರತಿ ವರ್ಷನೂ ನಮ್ಮ ಒಂದು ಮಕರ ಸಂಕ್ರಾಂತಿ ಉತ್ಸವ ಸಮಿತಿಯಿಂದ ಹೆಸರುಘಟ್ಟದಿಂದ ಈ ಒಂದು ಬಸವಣ್ಣ ಜಾತ್ರೆಗೆ ನಾವು ಓರಿಗಳನ್ನ ಕರ್ಕೊಂಬರ್ತೀವಿ.
ಹಾಂ ಹಾಂ ಹ್ಞೂ ಹಾಂ
ಕರ್ಕೊಂಬಂದು ಈ ಒಂದು ಏನು ಹಳ್ಳಿಕಾರು ಅಭಿವೃದ್ಧಿ ಮಾಡೋಕ್ಕೋಸ್ಕರ, ಯುವಕರನ್ನ ಬೆಳೆಸೋಕ್ಕೋಸ್ಕರ ಒಂದು ಈ ಜಾತ್ರೆ ಮಹೋತ್ಸವನು ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಹಾಂ ಹಾಂ ಹಾಂ
ನಾವು ಇವತ್ತಾನೆ ಹೊಡ್ಕೊಂಬಂದ ಇದು ನಮ್ಮ ಆಸೆ, ಅದು ನಮ್ಮ ಪುನೀತ್ ಅವ್ರದ್ದು ಬೀಜದೋರಿ ಗಂಗಾಧರಣ್ಣನ ಮಗ ಅಂತ ಗಾಡಿ, ಅವರು ಸಹ ಓರಿಗಳನ್ನ ಹೊಡ್ಕೊಂಬಂದಿದ್ದಾರೆ
ಹಾಂ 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 ಹ್ಞೂ ಏನೆಲ್ಲಾಗಿದೆ ಇದಕ್ಕೆ?
ಸರ್. ಇವು ನಾಲ್ಕಲ್ಲ ಸರ್, ಎರಡಲ್ಲ ಎರಡಲ್ಲು
ನಾಲ್ಕಲ್ಲ, ಎರಡಲ್ಲ.
Okay fine. ಏನು ರೇಟ್ ಹೇಳ್ತಾ ಇದ್ರ ಅದಕ್ಕೆ?
ಸರ್ ಒಂದು ಅರವತ್ತು ಹೇಳ್ತಿದ್ದೀವಿ ಸರ್.
ಇದು ಏನು ಉಳುಮೆ ಎತ್ತುಗಳ ಇಲ್ಲ ಗೇಮ್ ಎತ್ತುಗಳು?
ಇಲ್ಲ, ಗೇಮ್ ಎತ್ತು ಬಿಡಿ ಸರ್, ಗಾಡಿ ಪಾಡಿ ಏನು ಬೇಕೋ ಹೊಡಿತವೆ
ಹೌದಾ? ಓಕೆ, ಏನು ರೇಟ್ ಹೇಳ್ತಿದ್ರ ಸರ್ ನೀವು?
ಸರ್. ಒಂದು ಅರವತ್ತು ಫೈನಲ್ ಏನೋ ಹೆಚ್ಚು ಕಡಿಮೆ ಬಂದರೆ ಕೊಡ್ತೀವಿ
ಒಂದು ಅರವತ್ತು ಫೈನಲ್. ಓಕೆ, ಈಗ ಮೇವು ಏನೇನು ಹಾಕ್ತಾ ಇದ್ದೀರಾ?
ಸರ್. ಮಾಮ್ ನಾಳೆ ಹುಲ್ಲು ಸರ್, ರಾಗಿ ಹುಲ್ಲು, ಒಣಹುಲ್ಲು, ನೆಲ್ಲು, ನೆಲ್ಲುಲ್ಲು ಎಲ್ಲ ಹಾಕ್ತೀವಿ
ಹಾಂ, ಎಲ್ಲ ಓಕೆ. ಈಗ ಫೈನಲ್ ಆಗಿ ಅಂತಂದ್ರೆ ಬಂದು ಕುತ್ಕೊಂಡು ಮಾತಾಡಬೇಕು. ಈಗ ನಿಮ್ಮ ತೋಟಗೆರೆನಲ್ಲಿ ಜಾತ್ರೆ ನಡೀತಾ ಇದೆ, ಏನು ಅನಿಸ್ತದೆ ಸರ್ ನಿಮಗೆ?
ಸರ್. ನಮ್ಮ ಸುತ್ತಮುತ್ತಿರೋ ರೈತರಿಗೆ ಇದೊಂದು ಒಂದು ಅಭಿವೃದ್ಧಿ ಆಗಲಿ ಅನ್ನೋ ಒಂದು ಉದ್ದೇಶದಿಂದ, ಯಾಕೆಂದ್ರೆ ನಮ್ಮ ಇವರು ಸಿ ವಿ ರಾ ಅಣ್ಣವ್ರು ಇದಾರಲ್ಲ, ರಾಮಸ್ವಾಮಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಅವರ ಧರ್ಮಸ್ಥಳ ಒಂದು ಟ್ರಸ್ಟ್ ಇದೆ, ಅವರ ಒಂದು ಅಧ್ಯಕ್ಷತೆಯಲ್ಲಿ ಮಂಜುನಾಥ ಸ್ವಾಮಿ ಒಂದು ಹೆಸರಲ್ಲಿ ವೀರೇಂದ್ರ ಹೆಗ್ಗಡೆ ಹೆಗ್ಗಡೆಯವರ ಒಂದು ಆಶೀರ್ವಾದದೊಂದಿಗೆ ಈ ಒಂದು ಅಭಿವೃದ್ಧಿಗೋಸ್ಕರ ಮಾಡ್ತಾ ಇದೀವಿ ಸರ್.
ಹಾಂ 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 ಓಕೆ ಸರ್, ಒಳ್ಳೇದಾಗಲಿ. ಇನ್ನು ಮುಂದೆ ಕೂಡ ಈ ಜಾತ್ರೆ ಇನ್ನೂ ಇಂಪ್ರೂವ್ಮೆಂಟ್ ಆಗಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ನಮ್ಮ ಕಡೆಯಿಂದ ಕೂಡ ವಿಶ್ ಮಾಡ್ತೀವಿ, ಆ ಜಾತ್ರೆ ಇನ್ನೂ ತುಂಬ ಚೆನ್ನಾಗಾಗಲಿ. ಈಗೇನು ನಾನು ನೋಡ್ತಾ ಇದ್ದೀನಿ, ಸ್ವಲ್ಪ ಸಣ್ಣ ಜಾತ್ರೆ ಅಂತ ಅನಿಸ್ತು. ಇನ್ನು ಇನ್ನು ಮುಂದಿನ ದಿನಗಳಲ್ಲಿ ನಾವು ಕೂಡ ಪ್ರಚಾರ ಮಾಡ್ತೀವಿ, ಹಾಗೆ ನೀವು ಕೂಡ ಪ್ರಚಾರ ಮಾಡಿ ಇನ್ನು ಏನು ಈ ಭಾಗದ ರೈತರಿಗೆ ಇನ್ನೂ ಒಂದು ಉಪಯೋಗ ಆಗುವಂಥ ಒಂದು ಜಾತ್ರೆ ಮಾಡಿ ನಮ್ಮ ಕಡೆಯಿಂದ ಅದು ವಿಶ್ ಮಾಡ್ತೀವಿ. ಸರ್, ತಮ್ಮ ನಂಬರ್ ಹೇಳ್ತೀರಾ?
Nine eight double four two eight four five nine six.
ಹಾಂ, Okay sir, thank you. ಅದೇ ಸರ್ ನಮಸ್ಕಾರ, ನಮ್ಮ ಹೆಸರು?
ಹಾಂ, ನಮಸ್ಕಾರ ಸರ್. ಮನುಕುಮಾರ್, ರಾಮದೇನಹಳ್ಳಿ, ಮ ಇಲ್ಲಿ ಮುದ್ರೆ.
ಮನೋರು ಎಲ್ಲಿಂದ ಬರ್ತಿದ್ರಾ? ಎಲ್ಲಿ ಬರುತ್ತೆ ಸರ್ ಅದು? ಹೋದ್ರೆ ದೊಡ್ಡಬಳ್ಳಾಪುರ ತಾಲೂಕ.
ಹ್ಞೂ ಹ್ಞೂ
ಸರ್, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ?
ಎರಡು ಜೊತೆ ಹಾಕಿದ್ದೀವಿ ಸರ್.
ಎರಡು ಜೊತೆ ಹಾಕಿದ್ರಾ?
ಹ್ಞೂ ಹ್ಞೂ ಸರ್.
ನಿಮ್ದೇನಾ ಇದು? ಏನೆಲ್ಲಾಗಿದೆ ಸರ್ ಇದಕ್ಕೆ?
ಎರಡೆರಡಲ್ಲ ಆಗಲ್ಲ ಸರ್.
ಎರಡೆರಡಲ್ಲ? ಏನ್ ರೇಟ್ ಹೇಳ್ತಾ ಇದ್ದೀರಾ?
ಎರಡು ಮೂವತ್ತು ಸರ್.
ಎರಡು ಮೂವತ್ತು.
ಹ್ಞೂ ಸರ್.
ಫೈನಲು
ಫೈನಲ್ಲು ಒಂದು ಎರಡು ಲಕ್ಷ ಒಂದೇ ಕೊಡ್ತೀವಿ ಸರ್.
ಎರಡು ಬಂದ್ರೆ ಆಯ್ತು. ಗಾಡಿ ಎಲ್ಲ ಹೊಡಿತಾ ಇದ್ದೀರಾ?
ಹ್ಞೂ ಸರ್.
ಗಾಡಿ ಉ- ಉಳುಮೆ ಕೆಲಸ ಎಲ್ಲ ಮಾಡ್ತಾ ಇದ್ದೀರಾ?
ಹ್ಞೂ ಮಾಡ್ತೀವಿ ಸರ್. ಹ್ಞೂ
ಏನೇನು ಮೇವು ಹಾಕ್ತಿದ್ದೀರಾ?
ನಾವು ಚಕ್ಕೆ ಬೂಸ, ರವೆ ಬೂಸ, ಜೋಳ ನುಚ್ಚು ಹಾಕ್ತೀವಿ ಸರ್.
ಹಾ ಹಾ ಜೋಳದ ನುಚ್ಚು ಹಾಕ್ತಿದ್ದೀರಾ?
ಹ್ಞೂ
ಓಕೆ, ಈಗ ರೇಟ್ ಏನು ಹೇಳ್ತಾ ಇದ್ದೀರಾ?
ಎರಡು ಮೂವತ್ತು ಸರ್.
ಫೈನಲ್ ಎರಡು ಲಕ್ಷ ಬಂದ್ರೆ ಕೊಡ್ತಾರೆ.
ಫೈನಲ್ ಎರಡು ಲಕ್ಷ ಬಂದರೆ ಕೊಡ್ತೀವಿ.
ಇನ್ನೊಂದು ಜೊತೆ ಯಾವ್ದಿದೆ
ಇಲ್ಲಿ ಅಲ್ಲಿ.
ಸರ್? ಇದು ನಿಮ್ದೇನಾ?
ಹ್ಞೂ, ಇದು ನಮ್ಮ ಸರ್.
ಎಷ್ಟು ತಿಂಗಳು ಕರು ಸರ್ ಇದು?
ಇವು ಒಂದು ಎಂಟು ತಿಂಗಳು ಕರು ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, ಇವು ಎಂಬತ್ತೈದು ಹೇಳ್ತೀವಿ.
ಫೈನಲ್ ಅಂದ್ರೆ ಎಷ್ಟು ಕೊಡ್ತೀರಾ ಸರ್?
ಫೈನಲ್ ಒಂದು ಎಪ್ಪತ್ತೈದು ಆದರೆ.
ಎಪ್ಪತ್ತೈದು ಹತ್ರ ಬಿಡ್ತೀರಾ? ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Double eight six one three nine three one eight six.
Thank you sir.